ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಹೊಸ ವಿಧಾನದಲ್ಲಿ ರುಚಿ ರುಚಿಯಾದ ಬೋಂಡ ಮಾಡೋದು ತೋರಿಸ್ತಾ ಇದ್ದೀನಿ. ನಿಮ್ಮನೇಲಿ ಸ್ವಲ್ಪ ಅನ್ನ ಮಿಗ್ಲಿದ್ರೆ ಅದರಲ್ಲೇ ಒಂದು ರುಚಿಯಾದ ಬೋಂಡ ಆಗುತ್ತೆ. ಮತ್ತು ಇದು ಈವ್ನಿಂಗ್ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ, ಕಾಫಿ ಟೀ ಟೈಮಲ್ಲಿ. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಒಂದು ಬೌಲಲ್ಲಿ ಅನ್ನ ತೊಗೊಂಡಿದ್ದೀನಿ. ಹಾಗೆ ಅದೇ ಬೌಲಲ್ಲಿ ಉದ್ದುದ್ದಕ್ಕೆ ಸೀಳಿರೋ ಈರುಳ್ಳಿ ತೊಗೊಂಡಿದ್ದೀನಿ ಒಂದು ಬೌಲಷ್ಟು. ಹಾಗೆ ಒಂದು ಬೌಲಷ್ಟು ಆಲೂಗಡ್ಡೆ ತುರಿದಿರೋದು ಅದು ತೊಗೊಂಡಿದ್ದೀನಿ. ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಟಿದ್ದು ಅದು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ತೊಗೊಂಡಿದ್ದೀನಿ. ಖಾರದ ಪುಡಿ ಒಂದು 3/4 ಸ್ಪೂನಷ್ಟು ತೊಗೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 4ರಿಂದ 5 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು, 1 ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅನ್ನದಲ್ಲೂ ನೀರಿನಂಶ ಇರುತ್ತೆ, ಈರುಳ್ಳಿಯಲ್ಲೂ ನೀರಿನಂಶ ಇರುತ್ತೆ, ಆಲೂಗಡ್ಡೆಯಲ್ಲೂ ನೀರಿನಂಶ ಇರುತ್ತೆ. ಎಲ್ಲ ಚೆನ್ನಾಗಿ ಹಿಂಗೆ ಕಲಸ್ಕೊಂತ ಹೋದಂಗು ಹೋದಂಗು ನೀರು ಬಿಡ್ತಾ ಬರುತ್ತೆ. ನೋಡ್ತಾ ಇದ್ದೀರಲ್ವ, ನೋಡಿ ಹಿಂಗಿದೆ. ನೀವು ಕಲಿಸ್ತಾ ಕಲಿಸ್ತಾ ನೀರೆಲ್ಲ ಬಿಡ್ತಾ ಬರುತ್ತೆ, ಅವಾಗ ಚೆನ್ನಾಗಾಗುತ್ತೆ. ಇಷ್ಟು ಕಲಿಸ್ಕೊಂಡಾದ್ಮೇಲೆ ಒಂದು 4 ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಬೋಂಡ ಮಾಡ್ತೀವಲ್ವ, ಅದೇ ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನೀರು ಹಾಕ್ಕೊಂಡ್ರೆ ನೀರಾಗ್ಬಿಡುತ್ತೆ, ದಯವಿಟ್ಟು ನೀರು ಹಾಕ್ಕೋಬೇಡಿ. ಹಿಂಗೆ ಒಂದು 2 ನಿಮಿಷ ಕಲಸಿದ್ರೆ ನೀರು ಚೆನ್ನಾಗಿ ಬಿಡುತ್ತೆ, ಒಳ್ಳೆ ಹದ ಬರುತ್ತೆ, ಅಷ್ಟೇ ಸಾಕು. ನೋಡಿ, ನಿಮ್ಮೆದುರಿಗೆ ಕಲಿಸ್ತಾ ಇದ್ದೀನಿ ಹೆಂಗೆ ನೀರು ಬಿಡ್ತಾ ಇದೆ ಅಂತ. ಪರ್ಫೆಕ್ಟ್ ಆಯಿತು. ಈಗ ಇದೇನು ನೆನೆಸೋ ಅವಶ್ಯಕತೆ ಇಲ್ಲ, ಕಲಸ್ಕೊಂಡಿದ್ದ ತಕ್ಷಣ ಮಾಡ್ಕೊಂಡ್ಬಿಡ್ಬೋದು. ತುಂಬ ರುಚಿ ಇರುತ್ತೆ, ಹೊಸ ಥರ ಇರುತ್ತೆ. ನೀವು ಬೋಂಡಗಳೆಲ್ಲ ಮಾಡ್ಕೊಂಡಿರ್ತೀರ ಎಲ್ಲ ಥರನೂ, ಇದು ಒಂದ್ಸಲಿ ಟ್ರೈ ಮಾಡಿ, ಮನೇಲಿ ಎಲ್ರಿಗೂ ಖುಷಿ ಆಗುತ್ತೆ. ನಿಮಗೆ ಖಾರಕ್ಕೆ ಇನ್ನೊಂದು ಸ್ವಲ್ಪ ಖಾರದ ಪುಡಿನ ಹಸಿಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೋಬೋದು. ನೋಡಿ, ಈ ಥರ ಮಾಡಿಕೊಂಡು ಕರ್ದು ಬಿಡ್ಬೇಕಷ್ಟೆ. ನಾನಿಲ್ಲಿ ಉಂಡೆ ಕಟ್ಟಿ ತೋರಿಸ್ತಾ ಇರೋದು ಹದ ತೋರ್ಸೋಕ್ಕಷ್ಟೆ. ಎಣ್ಣೆ ಆಲ್ರೆಡಿ ಇಟ್ಟಿದ್ದೀನಿ, ಚೆನ್ನಾಗಿ ಕಾದಿದೆ. ಈ ಟೈಮಲ್ಲಿ ಒಂದೊಂದಾಗೆ ಹಾಕೋತಾ ಇದ್ದೀನಿ. ಆ ಎಳೆ ಎಳೆ ಕಾಣಬೇಕು, ನೀವು ದುಂಡಿಗೆ ನಯಸ್ ಮಾಡ್ಕೋಬೇಡಿ, ಜಸ್ಟ್ ಹಿಂಗೆ ತೆಗೆದು ತೆಗೆದು ಹಿಂಗೆ ಹಾಕ್ಕೊಳ್ಳಿ. ಅವಾಗ ಮೇಲೆ ಆಲೂಗಡ್ಡೆ ಎಳೆ ಕಾಣುತ್ತೆ, ಆಮೇಲೆ ಈರುಳ್ಳಿದು ತೆಳ್ಳು ತೆಳ್ಳಿಗೆ ಹೆಚ್ಚಿದೀವಲ್ವ ಅದೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕ್ಕೂ ಗರಿ ಗರಿಯಾಗಿ ರುಚಿಯಾಗಿ ಇರುತ್ತೆ. ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಡೀಪ್ ಫ್ರೈ ಮಾಡ್ಕೋಬೇಕು. ನಾನು ಒಂದು ಸಲ ಹಾಕ್ಕೊಂಡಿದ್ದಕ್ಕೆ ಇಷ್ಟು ಹಾಕ್ಕೊಂಡಿದ್ದೀನಿ.
ಅದು ಬಾಣಲಿ ಇಟ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ದೊಡ್ಡದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಸಣ್ಣದಾದರೆ ಸ್ವಲ್ಪ ಹಾಕ್ಕೋಬೋದು. ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ ಅಂತ. ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಮಾಡ್ಕೊಳ್ಳಿ. ಉಳಿದಿದ್ದೆಲ್ಲ ಮಾಡ್ಕೊತಾ ಇದ್ದೀನಿ. ಟೋಟಲ್ ಆಗಿ ಒಂದು 13 ವಡೆ ಆಗಿದೆ ನೋಡಿ. 5ರಿಂದ 10 ನಿಮಿಷದೊಳಗೆ ನಿಮಗೆ ವಡೆ ರೆಡಿ ಆಗ್ಬಿಡುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಕಾಫಿ ಟೀ ಟೈಮಿಗೆ ಹುಡುಗರು ಸ್ಕೂಲಿಂದ ಬಂದಾಗ ಈ ಥರ ಮಾಡ್ಕೊಡ್ಬೋದು. ಇದಕ್ಕೆ ಟೊಮೊಟೊ ಸಾಸು, ಚಿಲ್ಲಿ ಸಾಸು ಏನು ಬೇಕಾದ್ರೆ ನೆಂಚ್ಕೊಂಡು ತಿನ್ಬೋದು, ಹಂಗೆ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಒಳಗೆಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿದ್ರಲ್ವಾ. ನಿಮಗೆ ಈ ಹೊಸ ರೀತಿ ಬೋಂಡ ಮಾಡೋದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.